ಅಂತ ಶ್ರೀಯುತ ಶ್ರೀಮತಿ ಭಾರತಿ ಶೆಟ್ಟಿರವರನ್ನ, MLAಗಳಾಗಿ ಕೇಶವ ಪ್ರಸಾದ್ ಅವರನ್ನ, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳರವರನ್ನ, ಭಾಗವಹಿಸಿರ್ತಕ್ಕಂಥ ಎಲ್ಲ ರಾಜ್ಯ ಪದಾಧಿಕಾರಿಗಳನ್ನ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರನ್ನ, ಸಪ್ತಗಿರಿ ಗೌಡ್ರನ್ನ, ಅದೇ ರೀತಿ ಈ ಒಂದು 150ರ ಸಂಭ್ರಮದ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಮಾಳವಿಕಾ ಅವಿನಾಶ್ ಅವರನ್ನ ಮತ್ತು ತಂಡದ ಎಲ್ಲ ಸದಸ್ಯರನ್ನ, ಭಾಗವಹಿಸಿರ್ತಕ್ಕಂಥ ಕಾರ್ಯಕರ್ತರನ್ನ, ಮಾಧ್ಯಮದವರನ್ನ ತುಂಬು ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ವ್ಯಕ್ತಪಡಿಸ್ತೇನೆ. ಭಾರತ್ ಮಾತಾ ಕಿ.
ಜೈ. ಈಗ ದೇಶ ಮಲಹಾರ್ ರಾಗದಲ್ಲಿ ಆನಂದ ಮಠದ ರೀತಿಯಲ್ಲಿ ವಂದೇ ಮಾತರಂನ ಸಂಪೂರ್ಣ ಗೀತೆ ಗಾಯನ ಪ್ರಾರಂಭವಾಗುತ್ತೆ.
ಮಾತರಂ ವಂದೇ ಮಾತರಂ. ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಲೆ ಕೋಟಿ ಕೋಟಿ ಭುಜೈರ್ಧೃತ ಕರ ಕರವಾಲೆ ಅಬಲ ಕೆನು ಮಾ ಎತೋ ಬಲೆ ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುದಲವಾರಿಣಿ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರೈ ಪ್ರತಿಮಾ ಘಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಲವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾ ಅಮಲಾ ಅತುಲಾ ಸುಜಲಾ ಸುಫಲಾ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ. ಈಗ
ಪ್ರತಿಜ್ಞೆ ಇದೆ. ಎಲ್ಲರೂ ತಮ್ಮ ಬಲಗೈಯನ್ನ ಪ್ರತಿಜ್ಞಾವಿಧಿ ಮುಂಭಾಗಕ್ಕೆ ಬಲಗೈಯನ್ನ ಚಾಚಿ ಹೇಳಿಕೊಡ್ತಾನೆ. ನಾನು ಆತ್ಮನಿರ್ಭರ ಭಾರತದ
ನಾನು ಆತ್ಮನಿರ್ಭರ ಭಾರತದ
ಕನಸನ್ನು ನನಸಾಗಿಸಲು
ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ.
ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು
ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ.
ಬಳಸುತ್ತೇನೆ. ಸ್ಥಳೀಯ ಕೈಗಾರಿಕೆ
ಸ್ಥಳೀಯ ಕೈಗಾರಿಕೆ
ಮತ್ತು ಉದ್ಯಮಗಳನ್ನು
ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ಬೆಂಬಲಿಸುತ್ತೇನೆ. ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ
ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ ನಾನು
ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ ನವಭಾರತ ನಿರ್ಮಾಣಕ್ಕೆ
ನವಭಾರತ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ.
ಬದ್ಧನಾಗಿರುತ್ತೇನೆ.
ಆತ್ಮನಿರ್ಭರ ಭಾರತವೇ
ಆತ್ಮನಿರ್ಭರ ಭಾರತವೇ
ಶಕ್ತಿಶಾಲಿ ಭಾರತದ
ಶಕ್ತಿಶಾಲಿ ಭಾರತದ
ಮಾರ್ಗವೆಂದು ನಂಬುತ್ತೇನೆ.
ಮಾರ್ಗವೆಂದು ನಂಬುತ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
ಜೈ!
ಧನ್ಯವಾದಗಳು ಸರ್. ಈಗ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಹಾಗೂ ಶಿಕಾರಿಪುರದ ಜನಪ್ರಿಯ ಶಾಸಕರಾದ ಶ್ರೀ BY Vijayendra ಅಣ್ಣ ಅವರು ವಂದೇ ಮಾತರಂ ಹಾಡಿನ ಕುರಿತು ಮಾತನಾಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ವಂದೇ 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 ಮಾತರಂ. 150ನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ನಮ್ಮೊಂದಿಗೆ ಆಸೀನರಾಗಿರ್ತಕ್ಕಂಥ ವಿಪಕ್ಷ ನಾಯಕರು, ಹಿರಿಯರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಆತ್ಮೀಯರು ಆಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ಜಿರವರೇ, ಕ್ಷೇತ್ರದ ಜನಪ್ರಿಯ ಸಂಸದರು, ಆತ್ಮೀಯರಾಗಿರ್ತಕ್ಕಂಥ PC Mohan ರವರೇ, ವಿಧಾನ ಪರಿಷತ್ ಸದಸ್ಯರು, ಹಿರಿಯರಾಗಿರ್ತಕ್ಕಂಥ ಭಾರತಿ ಶೆಟ್ಟಿ ಅವರೇ, ಕೇಶವ ಪ್ರಸಾದ್ ರವರೇ, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರು, ಆತ್ಮೀಯರಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು, ಹಿರಿಯರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ಶಾಸಕ ಮಿತ್ರ ಇರ್ತಕ್ಕಂಥ ಶೈಲೇಂದ್ರ ಬೆಳದಾಳೆ ಅವರೇ, ಜಿಲ್ಲೆಯ ಅಧ್ಯಕ್ಷರೇ, ಗುಲ್ಬರ್ಗ ಗ್ರಾಮೀಣ ಕ್ಷೇತ್ರದ ಶಾಸಕರಾಗಿರುವಂತಹ ಬಸವರಾಜ್ ಮತ್ತಿಮೌಡ್ರವರೇ, ಈ ಒಂದು ವಂದೇ ಮಾತರಂ 150 ವರ್ಷದ ಈ ವಾರ್ಷಿಕೋತ್ಸವದ ಒಂದು ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಮಾಳವಿಕಾ ಅವಿನಾಶ್ ರವರೇ, ವಿನಯ್ ಬಿದ್ರೆ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಯಾವ ವಂದೇ ಮಾತರಂ ಗೀತೆ ವಸಾಹತು ಆಡಳಿತದಿಂದ ನೊಂದ ಭಾರತ ದೇಶಕ್ಕೆ ಒಂದು ಪ್ರೇರಣೆ ನೀಡಿರ್ತಕ್ಕಂಥ ಗೀತೆ ವಂದೇ ಮಾತರಂ ಅನ್ನೋದನ್ನ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಪ್ರೇರಣೆಯನ್ನ ನೀಡಿರ್ತಕ್ಕಂಥ ಗೀತೆನೂ ಸಹ ವಂದೇ ಮಾತರಂ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮೆಲ್ಲರೂ ಕೂಡ ಹೆಮ್ಮೆ ಅಂತ ಹೇಳಿದ್ರೆ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರದ NDA ಸರ್ಕಾರ ಯಾವ ವಂದೇ ಮಾತರಂ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಕಿಚ್ಚನ್ನು ಹಚ್ಚಿದಂತ ಈ ಗೀತೆಯನ್ನ ಭಾರತ 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು, ಒಂದು ಅಭಿವೃದ್ಧಿಗೆ ಒಂದು ಪರಿವರ್ತನೆಗೆ ಈ ವಂದೇ ಮಾತರಂ ಪ್ರೇರಣೆ ಆಗಬೇಕು ಅನ್ನುವ ಸಂಕಲ್ಪದೊಂದಿಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ರಾಷ್ಟ್ರಗೀತೆ ವಂದೇ ಮಾತರಂನ ದೇಶಾದ್ಯಂತ ಕಾರ್ಯಕ್ರಮಗಳ ಮುಖೇನ ಈ ದೇಶದ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಲ್ಲೂ ಸಹ ಈ ವಂದೇ ಮಾತರಂ ಕಿಚ್ಚನ್ನ ಹಚ್ಚಬೇಕು ಅನ್ನೋ ಒಂದು ಸದುದ್ದೇಶದೊಂದಿಗೆ ಇವತ್ತು ರಾಷ್ಟ್ರಾದ್ಯಂತ ಇವತ್ತು ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆಲ್ಲ ತಿಳಿದಿರೋ ಹಾಗೆ ವಂದೇ ಮಾತರಂ ಬಂಕಿಂ ಚಂದ್ರರು 1875ರಲ್ಲಿ ರಚಿಸಿ 1896ರಲ್ಲಿ ರವೀಂದ್ರನಾಥ್ ಟಾಗರ್ ಅವರು ಪ್ರಪ್ರಥಮ ಬಾರಿಗೆ ಇದನ್ನ ಸಾರ್ವಜನಿಕವಾಗಿ ಹಾಡಿರ್ತಕ್ಕಂಥದ್ದು. ಅಷ್ಟೆಲ್ಲ 1950ರಲ್ಲಿ ಡಾಕ್ಟರ್ ಅಂದಿನ ರಾಷ್ಟ್ರಪತಿಗಳಾಗಿದ್ದಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಈ ರಾಷ್ಟ್ರಗೀತೆಯ ಒಂದು ಸ್ಥಾನಮಾನವನ್ನು ಕೂಡ ವಂದೇ ಮಾತರಂಗೆ ನೀಡಿರ್ತಕ್ಕಂಥದ್ದು. ಯಾವ ವಂದೇ ಮಾತರಂ ದೇಶಭಕ್ತಿಯ, ಏಕತೆಯ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡುವಂತಹ ಒಂದು ಶಕ್ತಿಯ ಚಿಹ್ನೆಯಾಗಿ ಪರಿವರ್ತನೆ ಆಗಿತ್ತು. ಅಂದ ವಂದೇ ಮಾತರಂ ಇವತ್ತು ಇಡೀ ದೇಶವನ್ನ, ಭಾರತವನ್ನ ಒಗ್ಗಟ್ಟಿನಿಂದ ಭಾರತ ಇವತ್ತು ಅಭಿವೃದ್ಧಿ ರಾಷ್ಟ್ರ ಆಗಿ ಹೊರಹೊಮ್ಮಬೇಕು, ಭಾರತ ಶಕ್ತಿಶಾಲಿ ರಾಷ್ಟ್ರ ಆಗಿ ಹೊರಹೊಮ್ಮಬೇಕು ಅನ್ನುವ ಒಂದು ಸದುದ್ದೇಶವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ವ್ಯಕ್ತಪಡಿಸಿದ್ದಾರೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಯಾವ ವಂದೇ ಮಾತರಂ ದೇಶಭಕ್ತರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕಿಚ್ಚನ್ನ ಮೂಡಿಸುವಲ್ಲಿ ಯಶಸ್ವಿಯಾಗಿತ್ತು. ಇಂಥ ವಂದೇ ಮಾತರಂನ ವಿರೋಧ ಮಾಡ್ತಕ್ಕಂಥ ಷಡ್ಯಂತ್ರವೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೂಡ ನಡೆದಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಹಾಗಾಗಿ ಇವತ್ತು ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಇಂಥ ವಂದೇ ಮಾತರಂನ ಗೀತೆಯನ್ನ, ರಾಷ್ಟ್ರಗೀತೆಯನ್ನ ದೇಶದ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇಂದು ಇಡೀ ದೇಶವನ್ನ ಉದ್ದೇಶಿಸಿ ಮಾತನಾಡ್ತಾ ನಾರಿ ಶಕ್ತಿಯನ್ನ, ಮಹಿಳಾ ಶಕ್ತಿಯನ್ನ ನೆನ್ಪು ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಮಾತೆಯನ್ನ ಸರಸ್ವತಿಗೆ ಹೋಲಿಕೆ ಮಾಡಿ, ಭಾರತ ಮಾತೆ ಸರಸ್ವತಿಯೂ ಕೂಡ ಹೌದು, ಲಕ್ಷ್ಮಿಯೂ ಕೂಡ ಹೌದು, ದುರ್ಗೆ ಮಾತೆಯೂ ಕೂಡ ಹೌದು ಅನ್ನುವ ಮಾತನ್ನ ಪ್ರಧಾನಮಂತ್ರಿ ಉಲ್ಲೇಖವನ್ನ ಮಾಡಿದ್ದಾರೆ. ಇದರ ಜೊತೆಗೆ ಇವತ್ತು ದೇಶವನ್ನ ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿದ್ರೆ ವಿದ್ಯೆಯ ಜೊತೆಯಲ್ಲಿ ವಿಜ್ಞಾನದ ಪಾತ್ರವೂ ಕೂಡ ಬಹಳ ಮಹತ್ವವಾಗಿರುವ ವಿಚಾರವನ್ನ ಇಡೀ ದೇಶಕ್ಕೆ ತಿಳಿಸುವಂತ ಕೆಲಸ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಭಾರತ ದೇಶ ತನ್ನದೇ ಆದಂಥದ್ದು ಸಾಮರ್ಥ್ಯ ಇದೆ. ಭಾರತದ ಡೆಮೋಗ್ರಫಿ ಬಗ್ಗೆನೂ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ. 70%ಕ್ಕೂ ಹೆಚ್ಚು ಒಂದು ಯುವಕರ ಶಕ್ತಿ ಹೊಂದಿರುವಂತಹ ಭಾರತ, ಇವತ್ತು ಭಾರತಕ್ಕೆ ಅಸಾಧ್ಯ ಅನ್ನುವುದು ಯಾವುದೂ ಇಲ್ಲ. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರು ಇವತ್ತು ಮನಸ್ಸು ಮಾಡಿದ್ರೆ ಇವತ್ತು ಭಾರತವನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಈ ಭಾರತಕ್ಕಿದೆ, ಭಾರತದ ಯುವ ಶಕ್ತಿಗಿದೆ, ನಾರಿ ಶಕ್ತಿಗಿದೆ ಅನ್ನೋ ಮಾತನ್ನು ಕೂಡ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ತಿಳಿಸಿದ್ದಾರೆ. ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಯಾವ ವಂದೇ ಮಾತರಂ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನು ಹಚ್ಚಿತ್ತು, ಅದೇ ವಂದೇ ಮಾತರಂ ಒಂದಿಗೆ ಇಡೀ ದೇಶದಲ್ಲಿ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಲ್ಲೂ ಸಹ ಈ ಭಾರತ ನಮ್ಮ ಹೆಮ್ಮೆಯ ಭಾರತ, ಮೋದಿಜಿಯವರ ಕನಸಿನಂತೆ, ಮೋದಿಜಿಯವರ ಅಪೇಕ್ಷೆಯಂತೆ ಭಾರತ 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು. ಭಾರತ ಇವತ್ತು ಶಕ್ತಿಶಾಲಿ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು. ಆ ನಿಟ್ಟಿನಲ್ಲಿ ಒಂದು ಸ್ವಾವಲಂಬಿ ಭಾರತ ಹಾಗೂ ಕೂಡ ಪರಿವರ್ತನೆ ಆಗಬೇಕು ಸ್ವದೇಶಿ ಚಿಂತನೆಗಳೊಂದಿಗೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಶುಭ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ ನಾವಿವತ್ತು ಸಂಕಲ್ಪವನ್ನ ಮಾಡಬೇಕಾಗಿದೆ ಅನ್ನುವ ಅಂಶವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತೆಲ್ಲರೂ ಕೂಡ ತಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನಾನು ನನ್ನ ಮಾತುಗಳಿಗೆ ವಿರಾಮಗಳನ್ನು ನೀಡ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು. ಬಲೋ ಭಾರತ್ ಮಾತಾ ಕಿ ವಂದೇ ವಂದೇ. ನಮಸ್ಕಾರ.
ಭಾರತಂ ಘೋಷಣೆಯನ್ನು ಪುನರುಚ್ಚಾರ ಮಾಡೋಣ. ಒಂದೇ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ.
ಧನ್ಯವಾದಗಳು. ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ
ಎಲ್ಲಿ ನಿಂತ್ರು ಸರ್ಕೊಳ್ಳಿ ಸರ್ಕೊಳ್ಳಿ ಅನ್ನೋದೇ ಬಂದಿಲ್ಲ ಇನ್ನ, ಬಂದಿಲ್ಲ ಇನ್ನ.
ಇಂದು ನಾವು ರಾಷ್ಟ್ರೀಯತೆಯನ್ನು ಅರ್ಪಿಸುತ್ತೇನೆ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯರು, ಮುಖಂಡರು, ಸಂಸದರು, ಶಾಸಕರು, ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಬೆಂಗಳೂರಿನ ಎಲ್ಲ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ಒಂದೇ ಕುಟುಂಬದಂತೆ ಒಂದೇ ತಂಡದಿಂದ ಹಾಡಿದ, ಹಲವಾರು ದಿನಗಳಿಂದ ಅಭ್ಯಾಸ ಮಾಡಿದ ಎಲ್ಲ ಬಂಧು ಭಗಿನಿಯರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮಾತಾಡೋಣ, ಮೈಕ್ ಹಿಡ್ಕೊಳ್ಳ. ಹಾ, ಶುರು ಮಾಡೋಣ, ಬಿಡೋಣ, ಸಾಕು. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವ ವಂದೇ ಮಾತರಂ ದೇಶದ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನ ಮೂಡಿಸುವಲ್ಲಿ ಪ್ರೇರಣೆಯನ್ನ ನೀಡಿತ್ತು. ರಾಷ್ಟ್ರಗೀತೆ ವಂದೇ ಮಾತರಂ.